ಕೂಡ್ಲಿಗಿ ಜನ ಹಿತಕ್ಕಾಗಿ ದೇಶದ ಹಿತಕ್ಕಾಗಿ ಕಾಂಗ್ರೆಸ್ಗೆ ಮತ ಹಾಕಿ ಹಾಕಿಸಿ ಎಂದು ಸಂತೋಷ್ ಲಾಡ್ ಕರೆ ನೀಡಿದರು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನಲ್ಲಿ ದೇಶದ ಸಮಸ್ತ ಜನತೆಯ ಹಿತಕ್ಕಾಗಿ ಹಾಗೂ ದೇಶದ ಹಿತಕ್ಕಾಗಿ ಕಾಂಗ್ರೆಸ್ಗೆ ಮತ ಹಾಕಿ ಹಾಗೂ ಹಾಕಿಸಿ ಎಂದು ಸಚಿವ ಸಂತೋಷ್ ಲಾಡ್ ಕೋರಿದರು. ಅವರು ಏಪ್ರಿಲ್ 18ರಂದು ಕೂಡ್ಲಿಗಿ ಪಟ್ಟಣದ ಕಾಂಗ್ರೆಸ್ ಕಚೇರಿ ಆವರಣದಲ್ಲಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಮತಯಾಚನೆ ಬಹಿರಂಗ ಸಮಾವೇಶ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ಬೃಹತ್ ಸಮಾವೇಶದಲ್ಲಿ ಅಖಂಡ ಬಳ್ಳಾರಿ ಲೋಕಸಭಾ ಚುನಾವಣಾ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ರವರ ಪರ ಮತ ಹಾಕಿ ಹಾಕಿಸುವಂತೆ ಕಾರ್ಯಕರ್ತರಿಗೆ ಕರೆ ನೀಡಿದರು. ಸಜ್ಜನ ರಾಜಕಾರಣಿ ಹಾಗೂ ಆದರ್ಶ ವ್ಯಕ್ತಿತ್ವದ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ಅವರಿಗೆ ಮತ ಹಾಕಿ ಹಾಗೂ ಹಾಕಿಸಿ ಗೆಲ್ಲಿಸಿ ಎಂದು ಸಚಿವ ಸಂತೋಷ್ ಲಾಡ್ ಕರೆ ನೀಡಿದರು. ಅವರು ಅಖಂಡ ಬಳ್ಳಾರಿಯ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ಅವರ ಪರ ಮತ ಬಾಂಧವರಲ್ಲಿ ಮತಯಾಚಿಸಿದರು ಹಾಗೂ ಕಾರ್ಯಕರ್ತರಿಗೆ ಮತ ಹಾಕಿಸುವಂತೆ ಪಕ್ಷದ ಪದಾಧಿಕಾರಿಗಳಿಗೆ ಹಾಗೂ ಕಾರ್ಯಕರ್ತರಿಗೆ ತಿಳಿಸಿದರು. ಪ್ರತಿ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಗಳ ಗೆಲುವಿಗಾಗಿ ಕಾರ್ಯಕರ್ತರು ಶ್ರಮಿಸಬೇಕೆಂದು ಅವರು ಪಕ್ಷದ ಕಾರ್ಯಕರ್ತರಿಗೆ ಸೂಚಿಸಿದರು. ಹಗರಿ ಬೊಮ್ಮನಹಳ್ಳಿ ಮಾಜಿ ಶಾಸಕರಾದ ಭೀಮಾ ನಾಯ್ಕ್ ಅಭ್ಯರ್ಥಿ ಇ ತುಕಾರಾಮ ಮತಯಾಚಿಸಿದರು. ಸಂವಿಧಾನ ಶಿಲ್ಪಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮದ ಪ್ರಾರಂಭದಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಪ್ರತಿಷ್ಠಾಪಿಸಲಾಗಿದ್ದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಸಚಿವ ಸಂತೋಷ್ ಲಾಡ್ ಸೇರಿದಂತೆ ವೇದಿಕೆಯ ಮೇಲಿನ ಗಣ್ಯರೆಲ್ಲರೂ ಪುಷ್ಪಗಳೊಂದಿಗೆ ಗೌರವ ಸಮರ್ಪಿಸಿದರು. ಅಭ್ಯರ್ಥಿ ಇ ತುಕಾರಾಂ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ಮತಯಾಚಿಸಿದರು. ಮಾಜಿ ಸಚಿವ ಎನ್ಎಂ ನಬಿ ಸಾಹೇಬ್ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಪ್ರಮುಖ ಜನಪ್ರತಿನಿಧಿಗಳು ವೇದಿಕೆಯಲ್ಲಿದ್ದರು. ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಮತ್ತು ಅಸಂಖ್ಯಾತ ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಾನು ಇಲ್ಲಿವರೆಗೆ ಬೈದೀನಿ ಯಾರಿಗನ? ಬೈದೀವಿ ಯಾರಿಗನ?
ಹೆಸರು ಹೇಳಿಲ್ಲ.
ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀವಿ. ನನಗೆ ಬೈತಕ್ಕಂಥ ಅವಶ್ಯಕತೆಯೂ ನನಗಿಲ್ಲ ಅಲ್ವಾ? ಸೊ ಅವರು ಮಾಧ್ಯಮದ ಮುಂದೆ ತಪ್ಪಿಸ್ಕೊಳ್ಳಿಕ್ಕೆ ಏನೋ ಒಂದು ಹೇಳ್ಬೇಕಲ್ಲ, ಈ ರೀತಿ ಹೇಳೋಗ್ತಾರೆ. ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟರೆ ನಾವು ಸುಮ್ಮನೆ ಆಗ್ಬಿಡ್ತೀವಿ.
ರಾಮುಲು ಯಾವ ರೀತಿ ಮತ ಕೇಳ್ತಾ ಇದಾರೆ ಅಂದರೆ, ಇವತ್ತು ತುಕಾರಾಮ್ರವರಿಗೆ ಅಧಿಕಾರ ಐತೆ, ನನಗೆ ಅಧಿಕಾರ ಇಲ್ಲ, ದಯಮಾಡಿ ಅವರು ನನಗೊಂದು ಅವಕಾಶ ಕೊಡ್ರಿ.
ಅಲ್ಲ, ರಾಮುಲು ಅವರಿಗೆ ಭಾಳಷ್ಟು ಸರಿ ಅವಕಾಶ ಸಿಕ್ಕಿದೆ, ತುಕಾರಾಮರಿಗೆ ಕೂಡ ಅವಕಾಶ ಸಿಕ್ಕಿದೆ. ಇದು ಅಧಿಕಾರದ ಅವಕಾಶ ರಾಜಕಾರಣ ಅಲ್ಲ, ಇದು ದೇಶದ ಸಂವಿಧಾನ ಉಳಿವಿಗಾಗಿರ್ತಕ್ಕಂಥ ಒಂದು ರಾಜಕೀಯ. ಯಾವ ಸಂವಿಧಾನವನ್ನು ಮುಗಿಸ್ತೀವಿ ಅಂತ ಹೇಳಿರ್ತಕ್ಕಂಥ BJPಯವರು ರಾಮುಲು ಅವರು ಅಂಥ ಪಾರ್ಟಿಗೆ ಇರಬಾರ್ದು. ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ನಂಬ್ತಾ ಇದ್ರೆ, ಬಾಬಾ ಸಾಹೇಬ್ ಸಿದ್ಧಾಂತವರು ನಿಮಗೆ ಒಪ್ಪಿಗೆ ಇದ್ದರೆ, ಆ BJPನ ಅವ್ರು ಅಟ್ಲೀಸ್ಟ್ ಪ್ರಶ್ನೆನ ಮಾಡಬೇಕಾಗಿತ್ತು. ಇವತ್ತು ಅವರಿಗೆ ಅಧಿಕಾರಕ್ಕೋಸ್ಕರನೇ ಚುನಾವಣೆ ಕೇಳ್ತಾ ಇದ್ದಾರೆ ಅಂತ ನನಗೆ ಮೇಲ್ನೋಟದಲ್ಲಿ ಕಾಣ್ತಾ ಇದೆ. ನಾವು ಅಧಿಕಾರಕ್ಕೆ ಮತ ಕೇಳ್ತಾ ಇಲ್ಲ, ಈ ದೇಶದ ಸಂವಿಧಾನ ಉಳಿವಿಗಾಗಿ ಕಾಂಗ್ರೆಸ್ನ ಓಟ್ ಕೊಡಿ ಅಂತ ಕೇಳ್ತಾ ಇದ್ದೀವಿ.
ಸರ್, ಕರ್ನಾಟಕದಲ್ಲಿ ಕಾಂಗ್ರೆಸ್ ಎಷ್ಟು ಸೀಟ್ ಗೆಲ್ಬೋದು?
ನನ್ನ ಪ್ರಕಾರ ಕಳೆದ ಬಾರಿ 43% ವೋಟ್ ಶೇರ್ ತೊಗೊಂಡಿದ್ದೀವಿ ಅಸೆಂಬ್ಲಿಯಲ್ಲಿ. ಈ ಬಾರಿ ನಮ್ಮ ಗ್ಯಾರಂಟಿಗಳು, ಮೋದಿ ಸಾಹೇಬರ ಸುಳ್ಳುಗಳು ನಮಗೆ ಕೈ ಹಿಡಿತವೆ. ನಮ್ಮ ಗ್ಯಾರಂಟಿಗಳು, ಮೋದಿ ಸಾಹೇಬರ ಸುಳ್ಳುಗಳು ನಮ್ಮ ಕೈ ಹಿಡಿತವೆ. ಹಂಗಾಗಿ ನಾವು ಕನಿಷ್ಠ ಪಕ್ಷ 50% ವೋಟ್ ಶೇರ್ನಲ್ಲಿ ನಾವು ಅಟ್ಲೀಸ್ಟ್ ಮಿನಿಮಮ್ 18 to 20 seats ಗೆಲ್ತಕ್ಕಂಥ ಸಾಧ್ಯತೆ ಇದೆ ಅಂತ ನನ್ನ ಅಭಿಪ್ರಾಯ.
Thank you sir.